Mysore sandal soap ಅರ್ಪಿಸುವ sanchari. Mysore sandal soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilandhra resort. Discover luxury amidst nature. ನಾವಿನ್ನೂ ಕೂಡ ಕನಸು ಕಾಣೋಕ್ಕಿಂತ ಮುಂಚೆ ಬೇರೆ ದೇಶಗಳ ಬಗ್ಗೆ ನಾವು ಅದು ಎಲ್ಲಿದೆ ಅಂತ ನೋಡೋಕ್ಕಿಂತ ಮುಂಚೆನೇ ಅವರು ಹೋಗೋಕ್ಕೆ ಶುರು ಮಾಡಿ, ಅವರು ಅಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಅಧ್ಯಯನ ಮಾಡಿ ಅದ್ರ ಬಗ್ಗೆ ಪುಸ್ತಕ ಬರೆದು ಸಿನಿಮಾಗಳನ್ನ ಮಾಡಿ ಈ ಒಂದು ಕ್ಷೇತ್ರದಲ್ಲಿ ವೆಟ್ರನ್ ಅನ್ಸ್ಕೊಂಡಿರುವಂಥ ನಮ್ಮ ಅದ್ಭುತವಾದ ಬರಹಗಾರ ಮತ್ತು ನಿರ್ದೇಶಕ nagathihalli chandrashekar ನಮ್ಮೊಂದಿಗಿದ್ದಾರೆ.
ಬರವಣಿಗೆ ಹೇಗೆ ಒಳಗಿನ ದನಿಯಾಗಿತ್ತು ಹಾಗೆ ಅಲೆಮಾರಿತನ, ಅದು ಹೊಸ ಜಗತ್ತನ್ನು ನೋಡೋ ಕುತೂಹಲ. ಕೊಲರೆಡೋ ನದಿ ಮಾಡಿರುವಂಥ ಪವಾಡವನ್ನು ನೋಡ್ತೀಯಾ? ಅಲೆಮಾರಿ ಆಗಿಬಿಟ್ರೆ ಅವನು ದೊಡ್ಡವನು ಅಂತಲ್ಲ, ಅಲೆಮಾರಿಯಾಗಿ ಏನು ಗ್ರಹಿಸ್ತಾನೆ ಅದ್ರ ಮೇಲೆ ಅವನು, ಅದು ಒಳ್ಳೆಯ ಅಲೆಮಾರಿತನ, ದೊಡ್ಡ ಅಲೆಮಾರಿತನ, ಉದಾತ್ತವಾದ ಅಥವಾ ಬಹುಮುಖ್ಯವಾದ ಅಲೆಮಾರಿತನ ಆಗುತ್ತೆ. ಇನ್ಸ್ಪಿರೇಷನ್ ಅಂದರೆ, ನಾನು ಪ್ರೈಮರಿ ಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗ ಎಲ್ಲರೂ ಬಂದು ಇನ್ಸ್ಪೆಕ್ಟ್ರು ಬಂದರು, ಮೇಷ್ಟ್ರು ಹೇಳ್ಕೊಟ್ಟಿದ್ರು, ಏನಾಗ್ತೀಯಾ? ಡಾಕ್ಟ್ರ್ ಆಗ್ತೀನಿ ಸರ್, ಇಂಜಿನಿಯರ್ ಆಗ್ತೀನಿ ಸರ್, ಎರಡೇ ಹೇಳಬೇಕು ಅಂತ. ನನ್ನ ಹತ್ರ ಬಂದರು, ನಾನು ಸರ್ ಲಾರಿ ಡ್ರೈವರ್ ಆಗ್ತೀನಿ ಸರ್. ಕರ್ನಾಟಕಕ್ಕಂತೂ ನಾವೆಷ್ಟು ಅದೃಷ್ಟವಂತು ಅಂದರೆ ನಮಗಿರುವಂಥ ಸಹ್ಯಾದ್ರಿ, ಪಶ್ಚಿಮ ಘಟ್ಟಗಳು ಮತ್ತು ಆ ಕಡೆಗಿರೋ ಕರಾವಳಿ, ಬಹುಶಃ ನಮ್ಮ ಆರು ಐದು ಆರು ಜಿಲ್ಲೆಗಳಲ್ಲಿ ನಮ್ಮ ಪರ್ವತ ಶ್ರೇಣಿ ಹಬ್ಬಿದೆ. ನನಗೆ ಅಮೆರಿಕನ್ ವೀಸಾ ಮೊದಲ ಬಾರಿಗೆ ಸ್ಟ್ಯಾಂಪ್ ಆಗಿದ್ದು ನನ್ನ ಪಾಸ್ಪೋರ್ಟಲ್ಲಿ ತೊಂಬತ್ತರಲ್ಲಿ. ಈಗ ನಂದು ಏಳು ಎಂಟನೇ ಪಾಸ್ಪೋರ್ಟು. ಎಲ್ಲ ಪಾಸ್ಪೋರ್ಟ್ನ ಹಾಳೆಗಳು ಸೀಲ್ಗಳು ಗುದ್ದಿ ಗುದ್ದಿ ಎಲ್ಲ ದೇಶದ್ದು ಖಾಲಿ ಆಗ್ತಿದ್ದಾವೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ sanchari ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು ನಮ್ಮೊಂದಿಗಿದ್ದಾರೆ ಕನ್ನಡ ನಾಡಿನ ಅಪ್ರತಿಮ sanchari. ನಾವಿನ್ನೂ ಕೂಡ ಕನಸು ಕಾಣೋಕ್ಕಿಂತ ಮುಂಚೆ ಬೇರೆ ದೇಶಗಳ ಬಗ್ಗೆ ನಾವು ಅದು ಎಲ್ಲಿದೆ ಅಂತ ನೋಡೋಕ್ಕಿಂತ ಮುಂಚೆನೇ ಅವರು ಹೋಗೋಕ್ಕೆ ಶುರು ಮಾಡಿ, ಅವರು ಅಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಅಧ್ಯಯನ ಮಾಡಿ ಅದ್ರ ಬಗ್ಗೆ ಪುಸ್ತಕ ಬರೆದು ಸಿನಿಮಾಗಳನ್ನ ಮಾಡಿ ಈ ಒಂದು ಕ್ಷೇತ್ರದಲ್ಲಿ ವೆಟ್ರನ್ ಅನ್ಸ್ಕೊಂಡಿರುವಂಥ ನಮ್ಮ ಅದ್ಭುತವಾದ ಬರಹಗಾರ ಮತ್ತು ನಿರ್ದೇಶಕ nagathihalli chandrashekar ನಮ್ಮೊಂದಿಗಿದ್ದಾರೆ. Sir, welcome to the show. ನಮಸ್ತೆ.
ನಮಸ್ತೆ. ನಮಸ್ತೆ ಗೌರಿ.
ಎಸ್, ಸೊ sanchari ಐವತ್ತಾರು ದೇಶಗಳನ್ನ ನೋಡಿದ್ದಾರೆ. ಆದರೆ ನಾವು ನೋಡ್ತೀವಿ, ನಾನು ಜಪಾನ್ಗೆ ಹೋಗಿದ್ದೆ ಅಂತಂದರೆ ಎಲ್ಲೆಲ್ಲಿ ಹೋಗಿದ್ರಿ ಅಂದಾಗ ಅದು ಅಂತ ಶುರು ಮಾಡ್ಕೋತೀವಿ ನಾವು, ಯಾಕೆಂದರೆ ಎಲ್ಲ ಮರ್ತೋಗ್ಬಿಟ್ಟಿರ್ತೀವಿ. ಬಟ್ ಸರ್ ಹಂಗಲ್ಲ, ಸರ್ ನೆನ್ಪಿಟ್ಕೊಳ್ಳೋದು ಮಾತ್ರವಲ್ಲ, ಅದು ದಾಖಲೆಯಾಗಿ ಅದನ್ನು ಪುಸ್ತಕಗಳನ್ನ ಕೂಡ ಬರೆದಿದ್ದಾರೆ. ನೋಡಿ ಇಲ್ಲಿ ನನ್ನ ಗ್ರಹಿಕೆ ಅಲಾಸ್ಕಾ, ಅಲೆವ ಬೆಡಗು. ಸರ್ ಇದೆದ್ರ ಬಗ್ಗೆ ಇದೆ?
ಇದು ಬಿಡಿ ಬಿಡಿ ಲೇಖನಗಳು, ಎಲ್ಲ ದೇಶಗಳ ಬಿಡಿ ಬಿಡಿ ಲೇಖನಗಳು.
ಲೇಖನಗಳು, ಲೇಖ. Yes sir.
ಕೆಲವು ಕಡೆ ಒಂದು ಪುಸ್ತಕ ಆಗದ ಆಗದೇ ಇದ್ದಾಗ ಒಂದು ಊರು, ಆ ಥರದ ಮಹತ್ವದ ಊರುಗಳು.
ಹ್ಞೂ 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 ನನ್ನ ಗ್ರಹಿಕೆ ಅಮೇರಿಕಾ, ನನ್ನ ಗ್ರಹಿಕೆಯ france, ನನ್ನ ಗ್ರಹಿಕೆ ನೇಪಾಳ, ದಕ್ಷಿಣ ಧ್ರುವದಿಂ, ಇದು ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ಪ್ರವಾಸ ಕಥನ. ನನ್ನ ಗ್ರಹಿಕೆ ಈಜಿಪ್ಟ್, ಹೊಳೆದಂಡೆ, ನೈಲ್ ನದಿ ಮೇಲೆ ಕೂತ್ಕೊಂಡು ಬರ್ತಿರೋದು ಅನ್ಸುತ್ತೆ. ನನ್ನ ಗ್ರಹಿಕೆ ಜಪಾನ್, ಅರಿಗಟೋ ಗೋಜಾಯಿಮಸ್, ಮತ್ತು ನನ್ನ ಗ್ರಹಿಕೆಯ ನಮ್ಮ ದೇಶದ ಸಿಕ್ಕಿಂ. ಇದ್ರ ಜೊತೆಗೆ ಈ ಎಲ್ಲದರಲ್ಲೂ ಬಂದಿರುವಂಥ ಕೆಲವು ಆಯ್ದ ಲೇಖನಗಳನ್ನ, ಆಯ್ದ ಪುಸ್ತಕಗಳನ್ನ ಇಟ್ಟುಕೊಂಡು ಒಂದು ಸಮಗ್ರ ಬನ್ ಪುಸ್ತಕ ಬಂದಿದೆ, ಜಗಲಿಯಿಂದ ಜಗತ್ತು ಅಂತ. ಸೊ ಹೀಗೆ ನಮ್ಮ ನಾಗತಿಹಳ್ಳಿಯವರು ನಮಗೆ ಅಚ್ಚರಿ ಹುಟ್ಟಿಸೋದ್ರಲ್ಲಿ ಎಂದೂ ಹಿಂದೆ ಬಿದ್ದಿಲ್ಲ. ಸರ್, ಮೊದಲನೇದಾಗಿ ಮೊದಲನೇ ಪ್ರಶ್ನೆ, ಈ ಅಲೆಮಾರಿತನ ನಮ್ಮ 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 ಜನರಿಗೆ ಅಲೆಮಾರಿತನ ಕಡಿಮೆ ಆ್ಯಕ್ಚುಲಿ. ಒಂದು ಕಡೆನೇ ಗೂಟ ಹೊಡ್ಕೊಂಡು ಕೂತ್ಕೊಳ್ಳೋದೇ ಜಾಸ್ತಿ. ಏನೋ ಒಂದು ಜನ್ರೇಷನ್ ಸ್ವಲ್ಪ ಹೊರಗಡೆ ಹೋಗಿದ್ದು ಬಿಟ್ಟರೆ, ನಾವು ಬೇರೆ ದೇಶಕ್ಕೆ ಹೋಗಿದ್ದು, ಬೇರೆ ರಾಜ್ಯಗಳಿಗೆ ಹೋಗಿದ್ದು, ಅಲ್ಲಿ ಹೋಗಿ ಸೆಟ್ಲ್ ಆಗಿದ್ದು ಕಡಿಮೆ ಕನ್ನಡ ನಾಡಿನ ಜನ ಅನ್ಸ್ ಅಂತಾರೆ ಅನಿಸುತ್ತೆ ನನಗೆ. ಸೊ ನೀವು ಎಕ್ಸೆಪ್ಷನ್ ಆ ಜನ್ರೇಷನಲ್ಲಿ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್, how is started?
ಒಂದು ಚಿಕ್ಕ ಗುಂಪು ಪ್ರವಾಸದ ಹುಚ್ಚಿರೋರು ಇದ್ದಾರೆ, ಮುಂಚೆಯಿಂದ ಇದ್ದಾರೆ ಇದ್ದಾರೆ ಆದರೆ ಬೇರೆ ವಿದೇಶಿಯರು, ಪಾಶ್ಚಾತ್ಯರು ಸುತ್ತಾಡೋಕೆ ಸುತ್ತಾಡಲ್ಲ ಅಷ್ಟೆ.
ಹ್ಞೂ ಮುಂಚೆಂದು ಇದ್ದಾರೆ. ಹ್ಞೂ
ಈಗ ನಮ್ಮ ಹಳ್ಳಿಯ ಒಬ್ಬ ವ್ಯಕ್ತಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಹಿಟ್ಲರ್ನ ಇದರಲ್ಲಿ ಸೈನಿಕನಾಗಿದ್ದ, ಅಲ್ಲಿ ಹೋಗಿದ್ದ ಅಂತ ಜ ಜರ್ಮನಿ ಜರ್ಮನಿಗೆ.
ಓಕೆ, ನಾಗತಿಹಳ್ಳಿಯ ವ್ಯಕ್ತಿ. ಹ್ಞೂ ಹ್ಞೂ ಹ್ಞೂ
ಆ ಥರ ನಮ್ಮೂರು ವಲಸೆ ಹಕ್ಕಿಗಳ ಊರು.
ಹ್ಞೂ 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 Nagathihalli.
ಸೊ ಹೆಗೈನ್ nagathihalli. So
ಹ್ಞೂ
ಹೋಗಿದ್ದಾರೆ ಇದ್ದಾರೆ. ಈಗ ನಮ್ಮ ಮುಂಬೈನ ಅರ್ಧ ಭಾಗ ಕನ್ನಡಿಗರು, ಹೋಟೆಲ್ ಉದ್ಯಮ, ಬ್ಯಾಂಕ್ ಉದ್ಯಮಗಳು ಇದ್ದಾರೆ, ಬಹಳ ಕಡಿಮೆ ಅಷ್ಟೆ.
ಓಕೆ. ಹ್ಞೂ ಹೇಳಿದ್ದಾರೆ. ಹೌದು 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 ಹೌದು. ಹ್ಞೂ ಕಡಿಮೆ.
ನೀವು ಹೇಳಿದಾಗ percentage is very less.
ಹಾಂ. ಹ್ಞೂ very less. So ನಿಮ್ಮ ಈ ಒಂದು ಅಲೆಮಾರಿತನ, ನೀವು ಓಡಾಡ್ಬೇಕಂತ ಅನಿಸಿದ್ದು, ನೀವು ಲೇಖಕರಾಗಿಂದ ಲೇಖಕರಾಗಿರೋದ್ರಿಂದ ಅದು ಅದು ಹುಟ್ಕೊಂಡಿದ್ದ, ಅಥವಾ ಅದು ಹುಟ್ಕೊಂಡಿರೋದ್ರಿಂದ ನಿಮ್ಮ ಲೇಖನಕ್ಕೂ ಅದು ಪೂರಕವಾಯ್ತಾ, ಹೇಗೆ ಸರ್?
ಎರಡನೇ ಮಾತು ಸರಿ, ಲೇಖಕ ಬೇರೆ, ಅಲೆಮಾರಿ ಬೇರೆ, ಎರಡು ಬೇರೆ, ಸಾಹಿತ್ಯ ಬೇರೆ, ಸಂಚಾರ ಬೇರೆ.
ಹ್ಞೂ ಹ್ಞೂ
kuvempu ಅವರು ಮೈಸೂರು ಬಿಟ್ಟು ಎಲ್ಲೂ ಹೋಗಲೇ ಇಲ್ಲ, ಕುಪ್ಪಳಿ ಮೈಸೂರು ದೊಡ್ಡದಾಗಿ ಬರೆದ್ರು.
ಓಕೆ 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 ಹ್ಞೂ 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 ಹ್ಞೂ
rabindranath tagore ಹಡಗಿನ ಮೇಲೆ ಕೂತ್ಕೊಂಡು ಪ್ರಪಂಚ ಸುತ್ಕೊಂಡ್ಬಂದರು.
ಹ್ಞೂ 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 ಹ್ಞೂ
ಅವರು ದೊಡ್ಡ ಕವಿಗಳೇ. ಸೊ ಹಾಗಾಗಿ ಅವರವರ ಆಯ್ಕೆ ಅಷ್ಟೇ.
ಹ್ಞೂ
ಕೆಲವರು ನಿಂತಲ್ಲೇ ಕುಳಿತಲ್ಲೇ ಧ್ಯಾನಸ್ಥರಾಗಿ ಜಗತ್ತನ್ನು ಅನುಭವಿಸ್ತಾರೆ.
ಎಸ್. ಲಂಕೇಶ್ ಫಾರ್ ಎಕ್ಸಾಂಪಲ್ ಯಾವ ದೇಶಗಳಿಗೂ ಹೋಗಿಲ್ಲ ಅಂತ ನಾನು ಓದ್ದಂಗೆ.
ಅಯ್ಯೋ, ಅವ್ರ ಜೊತೆ ಒಂದು ವಿಮಾನ ಪ್ರಯಾಣ ಮಾಡೋಕ್ಕೆ ಹೊರಡಿಸಿ ಹೊರಡಿಸಿ ಅವ್ರಿಗೆ ಅದ್ರ ಬಗ್ಗೆ ಭಾಳ ಭಯ ಅಥವಾ ಫೋಬಿಯಾ.
ಓಕೆ ಓಕೆ
ಏ ಯಾರೇ ಯಾಕೆ ಕೂತ್ಕೋತಾರೆ, ಭೂಮಿ ಬಿಟ್ಟು ಅಷ್ಟೋ ತೆಗ್ ಎಷ್ಟೋ ಹೆಂಗಿರೋದು ಆಕಾಶದ ಮೇಲೆ. ಹೌದಾ, ಈ ನ್ಯಾಷನಲ್ ಅವಾರ್ಡ್ ತೊಗೊಳಕ್ಕೆ ಡೆಲ್ಲಿಗೆ ಒಂದು ಹೋಗಿರೋದು ಬಿಟ್ಟರೆ ಅವ್ರ ಲೈಫಲ್ಲಿ ಅವರು ವಿಮಾನ ನಿಲ್ದಾಣ ಕಡೆ ತಲೆ ಹಾಕಿಲ್ಲ.
ಓಕೆ ಓಕೆ ಅವ್ರು ಲಾಸ್ಟ್ಗೆ europe ಗೆ ಹೋಗ್ಬೇಕು ಅಂತ ಒಂದು ಒಂದು ಪ್ಲ್ಯಾನ್ ಇದೆ ಅಂತ ಬರೀತಾ ಇದ್ರು ಪಾಪ, ಆಮೇಲೆ ನೋಡಿದ್ರೆ ಅವರೇ ಹೋಗ್ಬಿಟ್ರು. ಸೊ ಹಂಗಾಯ್ತು,
ಹೌದು, ಕೆಲವರಿಗೆ ಅದು ವ್ಯಕ್ತಿತ್ವ ಅಷ್ಟೇ. Not that ಒಬ್ಬ ಅಲೆಮಾರಿ ಆಗಿಬಿಟ್ರೆ ಅವನು ದೊಡ್ಡವನು ಅಂತಲ್ಲ. ಅಲೆಮಾರಿಯಾಗಿ ಏನು ಗ್ರಹಿಸ್ತಾನೆ ಅದ್ರ ಮೇಲೆ ಅವನು ಅದು ಅದು ಒಳ್ಳೆಯ ಅಲೆಮಾರಿತನ, ದೊಡ್ಡ ಅಲೆಮಾರಿತನ, ಉದಾತ್ತವಾದ ಅಥವಾ ಬಹುಮುಖ್ಯವಾದ ಅಲೆಮಾರಿತನ ಆಗುತ್ತೆ. ಸುಮ್ಮನೆ ಎಲ್ಲಿ ಎಷ್ಟೆಲ್ಲ ಪ್ರಪಂಚ ಸುತ್ತಿದ್ರೂ ಬದಲಾಗದೇ ಇದ್ರೆ ಏನು ಪ್ರಯೋಜನ?
ಏನು ಪ್ರಯೋಜನ ಇಲ್ಲ. ಸೊ ನಿಮ್ಮ ಅಲೆಮಾರಿತನ ಹೇಗೆ ಶುರು ಆಗಿತ್ತು ಸರ್? ನಿಮ್ಗೆ ಯಾರಾದರೂ ಇನ್ಸ್ಪಿರೇಷನ್ ಇದ್ರಾ ನಿಮ್ಮ ಮನೇಲೇ ಅಥವಾ ಊರಲ್ಲಿ ಅಥವಾ ಹೇಗೆ?
ಇನ್ಸ್ಪಿರೇಷನ್ ಅಂದರೆ, ನಾನು ಪ್ರೈಮರಿ ಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗ ಎಲ್ಲರೂ ಬಂದು ಇನ್ಸ್ಪೆಕ್ಟ್ರು ಬಂದರು, ಮೇಷ್ಟ್ರು ಹೇಳ್ಕೊಟ್ಟಿದ್ರು, ಏನಾಗ್ತೀಯಾ? ಡಾಕ್ಟ್ರ್ ಆಗ್ತೀನಿ ಸರ್, ಇಂಜಿನಿಯರ್ ಆಗ್ತೀನಿ ಸರ್, ಎರಡೇ ಹೇಳಬೇಕು ಅಂತ. ನನ್ನ ಹತ್ರ ಬಂದರು, ನಾನು ಸರ್ ಲಾರಿ ಡ್ರೈವರ್ ಆಗ್ತೀನಿ ಸರ್.
ಓಕೆ
ಓ, ಸ್ವಲ್ಪ ನನ್ನನ್ನು ನೋಡಿ ಏನು ಹಿಂಗಿದೆ ನೀವು ಹುಡುಗ ವಿಚಿತ್ರ ಅಂತ ಅಂದ್ಕೊಂಡು ನಕ್ಕು ಮುಂದಕ್ಕೆ ಹೋದರು. ಹೋದ್ಮೇಲೆ ಮೇಷ್ಟ್ರು ರುಬ್ಬಿದ್ರು ಚೆನ್ನಾಗಿ.
ಓಕೆ
ಅಲ್ಲ, ಹೇಳ್ಕೊಟ್ರು ಹೇಳಿಲ್ಲಲ್ಲ ನೀನು ತರಲೆ ಅಂತ ಬೈದರು. ನಾನು ಈಗ ಅದನ್ನು ಯೋಚಿಸಿದಾಗ ನಮ್ಮ ನಾಗತಿಹಳ್ಳಿ ಒಂದು ಹೆದ್ದಾರಿ ಸೀಳ್ಕೊಂಡು ಹೋಗುತ್ತೆ, ಬೆಂಗಳೂರು ಮಂಗಳೂರು ಹೈವೇ ನಂಬರ್ ಎಪ್ಪತ್ತೈದು.
ಹೌದು. ಹ್ಞೂ ಹ್ಞೂ
ಅದ್ರ ನಿಂತ್ಕೊಂಡು ನೋಡ್ತಾ ಇರ್ತಿದ್ದೆ ನಾನು. ಒಂದು ಪಶ್ಚಿಮದ ಬಂದರು ರಾಜಧಾನಿ ಮಂಗಳೂರು, ಇನ್ನೊಂದು ಬೆಂಗಳೂರು ಮಧ್ಯೆ ಸಂಪರ್ಕ. ಆ ಲಾರಿಯ ಮೇಲೆಲ್ಲ ಆಲ್ ಇಂಡಿಯಾ ಪರ್ಮಿಟ್ ಅಂತ ಬರೆದಿರ್ತಿತ್ತು. ಈ ಡ್ರೈವರ್ಗಳು ಎಂಥ ಅದೃಷ್ಟವಂತರಪ್ಪ, ಎಲ್ಲಿಂದ ಎಲ್ಲಿಗೋ ಹೋಗ್ತಾರೆ, ಇಡೀ ಜಗತ್ತು ಸುತ್ತಾಡ್ತಾರೆ, ಇಡೀ ಭಾರತ ನೋಡ್ತಾರೆ ಅನ್ನೋಂಥ ಆ ಒಂದು ಅಪೇಕ್ಷೆ ಆ ಉತ್ತರ ಹೇಳ್ಸಿತ್ತು ನನಗೆ.
ಹ್ಞೂ
ಸೊ ಹಾಗಾಗಿ ಬಾಲ್ಯದಿಂದಲೇ ಅದೊಂದು ಇತ್ತು ನನಗೆ. ಬರವಣಿಗೆ ಹೇಗೆ ಒಳಗಿನ ದನಿಯಾಗಿತ್ತು ಹಾಗೆ ಅಲೆಮಾರಿತನ, ಅದು ಹೊಸ ಜಗತ್ತನ್ನು ನೋಡೋ ಕುತೂಹಲ, ಹೊಸ ಗ್ರಹಿಕೆಗಳಿಗೆ ಮನಸ್ಸನ್ನು ಒಡ್ಡಿಕೊಳ್ಳುವಂಥ ಅಪೇಕ್ಷೆ ನನಗೆ ಬಾಲ್ಯದಿಂದಲೇ ಇತ್ತು. ತುಂಬ ನಾನು ನಮ್ಮ ಕರ್ನಾಟಕದ ಬಹುತೇಕ ತಾಲೂಕುಗಳು, ಜಿಲ್ಲೆಗಳು, ಭಾರತದ ಹಲವಾರು ರಾಜ್ಯಗಳು ಎಲ್ಲ ನೋಡಿದ್ದೀನಿ. ಅಲ್ಲಿಂದ ಅನಂತರ ವಿದೇಶದ ಮಾತು. ಇದರಲ್ಲಿ ಒಡನಾಡು ಅಂತ ಒಂದು ಅಧ್ಯಾಯ ಇದೆ, ಜಗಲಿಂದ ಜಗತ್ತು. ಅದರಲ್ಲಿ ಕರ್ನಾಟಕದ ಎಲ್ಲ ನದಿಗಳು ಸಮುದ್ರವನ್ನು ಎಲ್ಲಿ ಸೇರ್ತವೆ ಅದು ಹುಡ್ಕೊಂಡು ಹೋದಂಥ ಒಂದು ಚಾಪ್ಟರ್ ಇದೆ.
ಓಹೋ ಹೋ ಹ್ಞೂ
ಹಾಗಾಗಿ ವಿದೇಶ ಪ್ರವಾಸ ಒಂದೇ ಪ್ರವಾಸ ಅಲ್ಲ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಪ್ರವಾಸಕ್ಕೆ ಹಲವಾರು ಆಯಾಮಗಳು ಇದ್ದಾವೆ.
ಎಸ್, ಭಾಳ ಚೆನ್ನಾಗಿ ಹೇಳಿದರು. ಪ್ರವೇ ಪ್ರವಾಸ ಅಂದರೆ ವಿದೇಶ ಪ್ರವಾಸ ಅಂತಲೇ ಅಲ್ಲ, ನಾನು ಐವತ್ತಾರು ದೇಶಗಳನ್ನ ನೋಡಿದ್ದಾರೆ ಅಂತಲೇ ಇಂಟ್ರೊಡಕ್ಷನ್ ಮಾಡಿದಾಗ ಹಂಗೆ ಅನಿಸ್ಬೋದು ಕೆಲವ್ರಿಗೆ, ಬಟ್ ಆ ಥರ ಅಲ್ಲ. ಇಲ್ಲಿಂದ ನಾಗತಿಹಳ್ಳಿಗೆ ಹೋಗೋದು ಕೂಡ ಒಂದು ಪ್ರವಾಸನೇ ನಮಗೆ, ಸರ್ಗಲ್ಲ, ಸರ್ಗೆ ಅವ್ರ ಊರದು. ಸೊ ಹಾಗೆ ಪ್ರತಿಯೊಂದು ಕೂಡ ಪ್ರವಾಸನೇ. ಸೊ ನಾವು ಒಳನಾಡಿನಿಂದಲೇ ಶುರು ಮಾಡಿದರೆ ಸರ್, ಕರ್ನಾಟಕ ಅಥವಾ ಭಾರತ ಅಂದರೆ ಈಗ ನಮಗೆ ನೆನಪು ಬರದಿರುವಂಥ ಅಥವಾ ಕಾಣದಿರುವಂಥ ಮುಖ ಯಾವ್ದು ಕಾಣುತ್ತೆ ಸರ್ ನಿಮಗೆ ಭಾರತ ಅಂದ ತಕ್ಷಣ? ಯಾವ ಯಾವ ದೇಶ, ಯಾವ ರಾಜ್ಯ, ಯಾವ ಮುಖ ಯ ನೆನಪು ಬರುತ್ತೆ ಸರ್ ನಿಮಗೆ?
ಭಾರತ ಅಂದ ಕೂಡಲೇ ಮೊದಲನೇದಾಗಿ ನನಗೆ ನಮ್ಮ ದೇಶದಲ್ಲಿ ಆರೂವರೆ ಲಕ್ಷ ಹಳ್ಳಿಗಳಿದ್ದಾವೆ. ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಗಳಿದ್ದಾವೆ. ಈ ಹಳ್ಳಿಗಳ ದರ್ಶನ ಮಾಡಬೇಕು ಅಂದರೆ ಇಲ್ಲಿಂದ ಅಂದರೆ ಕನ್ಯಾಕುಮಾರಿಯಿಂದ ಕಾಶ್ಮೀರಕ್ಕೆ ನೀವು ನೆಲದ ಮೇಲೆ ಹೋಗಬೇಕು, ಸಂಚಾರ, ರೈಲು, ಬಸ್ಸು, ಅದು ವಿಮಾನ ಯಾತ್ರೆ ವಿದೇಶಕ್ಕೆ ಸರಿ. ಹಳ್ಳಿ ಇಲ್ಲಿ ನಾವು ರಸ್ತೆ ಮೇಲೆ, ಭೂಮಿ ಮೇಲೆ ಓಡಾಡಬೇಕು. ನನಗೆ ಅಂಥ ಅನೇಕ ಸಂದರ್ಭಗಳಲ್ಲಿ ಹೋಗಿದ್ದೇನೆ. ನಿಮಗೆ ಪ್ರತಿ ನೂರು ನೂರು ಕಿಲೋಮೀಟ್ರಿಗೆ ಬದಲಾಗೋ ಬಣ್ಣ, ಭಾಷೆ, ಊಟ, ತಿಂಡಿ, ಹಬ್ಬಗಳು, ಅವ್ರು ಹಾಕ್ಕೊಳ್ಳೋ ರೀತಿ, ನಡ್ಕೊಳ್ಳೋ ರೀತಿಗಳು, ಡೈಲೆಕ್ಟ್ಸ್ಗಳು ಭಾಷೆ ಒಳಗಡೆ ಬಹಳ ವಿಸ್ಮಯಕರವಾದ್ದು. ಹಾಗಾಗಿ ಭಾರತ ಎಷ್ಟು ನೋಡಿದರೂ ಕೂಡ ದಣಿಯ ದಣಿಯ ಕಾ ದಣಿವಾಗುವ ದಣಿವಾಗುವಷ್ಟು ನೋಡಿದರೂ ಕೂಡ ಉಳಿಯುವಂಥ ದೇಶ. ನಾನು ನಾರ್ತ್ ಈಸ್ಟ್ಗೆ ಹೋಗಿದ್ದೇನೆ. ಅಲ್ಲಿಯ ಪೂರ್ತಿ ಬಾಂಗ್ಲಾ ಗಡಿಯಲ್ಲಿ ಅಲ್ಲೆಲ್ಲ ಮೇಘಾಲಯ, ಅರುಣಾಚಲ್ ಪ್ರದೇಶ್, ಗೌಹಾತಿ ಅಂದರೆ ಅಸ್ಸಾಂ, ಸೆವೆನ್ ಸಿಸ್ಟರ್ಸ್ ಅದು, ಅದರ ಈ ಕಡೆ ಗುಜರಾತ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಆ ಹಳ್ಳಿಗಳು ತುಂಬ ಶ್ರೀಮಂತವಾದ ಪಂಜಾಬಿನ ಹಳ್ಳಿಗಳು. ಪಂಜಾಬ್, ಹರಿಯಾಣ ಬಹಳ ಭಾಕ್ರಾ ನಂಗಲ್ ಅಣೆಕಟ್ಟಿನ ಕಾಲದಿಂದ, ನೆಹರೂ ಕಾಲದಿಂದ ಅವರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಬಹುಶಃ ಪ್ರತ್ಯೇಕತಾವಾದ ಬಾಯಿ ಮುಚ್ಚಿಸಬೇಕು ಅಂತಿರ್ಬೋದು. ಅಲ್ಲಿ ಯೂನಿವರ್ಸಿಟಿಗಳು ಅವೆಲ್ಲ ತುಂಬ ನಮ್ಮ ರೈ ಹಳ್ಳಿ ರೈತರನ್ನು ಕರ್ಕೊಂಡು ಹೋಗಿದ್ದೆ ಅಲ್ಲಿಗೆ ಅವುಗಳು. ಆಮೇಲೆ ತುಂಬ ಮುಖ್ಯವಾದಂಥದ್ದು ತಮಿಳುನಾಡಿನ ಹಳ್ಳಿಗಳು, ಕಲ್ಚರಲಿ ಟೆಂಪಲ್ಗಳು, ಕರಕುಶಲ ಇದು ಅವೆಲ್ಲ ಇದೆ. ಹೀಗಾಗಿ ಇಲ್ಲಿ ಪ್ರತಿ ರಾಜ್ಯಕ್ಕೂ ಒಂದು ವಿಶೇಷ ಶಕ್ತಿ ಇದೆ ಮತ್ತು ಆ ವೈವಿಧ್ಯತೆಯೇ ನಮ್ಮ ಭಾರತದ ದೊಡ್ಡ ಶಕ್ತಿ. ಸೊ ಭಾರತ ಅಂತ ಒಂದು ಊರಿಲ್ಲ. ಅದಕ್ಕೆ ನಾವು ಯಾಕೆ ಹಿಂದಿಯನ್ನು ಒಪ್ಕೊಳ್ಳಲ್ಲ ಅಂದರೆ, ಇಲ್ಲಿಯ ಪ್ರತಿ ರಾಜ್ಯದ ಪ್ರತಿ ಭಾಷೆಯೂ ರಾಷ್ಟ್ರೀಯ ಭಾಷೆ, ಅಷ್ಟು ಶಕ್ತಿ ಇರುತ್ತೆ.
ವೆರಿ ಟ್ರೂ. ಹ್ಞೂ, ಕರೆಕ್ಟ್. ಹ್ಞೂ ಹ್ಞೂ
ಭೋಜ್ಪುರಿ ಅಂತ ಭಾಷೆಯಲ್ಲಿ ಎಂತೆಂಥ ಸಿನಿಮಾಗಳು ಮಾಡ್ತಾ ಇದ್ದಾರೆ.
ಹ್ಞೂ
ಪಂಜಾಬಿ ಸಿನಿಮಾಗಳು ವರ್ಲ್ಡ್ ವರ್ಲ್ಡಲ್ಲಿ ಮಾರ್ಕೆಟ್ ಆಗ್ತವೆ. ಸೊ ಅದರಿಂದ ಇಲ್ಲಿ ಯಾವುದನ್ನು ನಿರ್ಲಕ್ಷ್ಯದಿಂದ ಕಾಣಬಾರ್ದು, ಎಲ್ಲದಕ್ಕೂ ಸಮಾನ ಆದ್ಯತೆ ಇರಬೇಕು ಅನ್ನುವಂಥ ಕಲ್ಪನೆ ಬರಬೇಕು ಅಂದರೆ ನಾವು ಭಾರತ ನೋಡಬೇಕು. ಉತ್ತರದವರಿಗೆ ಸ್ವಲ್ಪ ದಕ್ಷಿಣದವ್ರ ಬಗ್ಗೆ ಒಂಥರ ಇದೆ, ಆದರೆ ಅದು ತಪ್ಪು. ಅದು ಅದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ಆ ದೃಷ್ಟಿಲಿ ನಾನು ಇಲ್ಲಿ ಹಿಮಾಚಲ ಪ್ರದೇಶದ ಹಳ್ಳಿಗಳಲ್ಲಿ ಸುತ್ತಾಡಿದ್ದೀನಿ. ಕುಲ್ಲು ಮನಾಲಿ, ಅಲ್ಲಿಂದ ಲೇಹ್ ಲಡಾಖ್ ಇದೆಯಲ್ಲ, ಅದು ಅದ್ಭುತವಾದಂಥ ಜಾಗ. ಅಲ್ಲಿಂದ ಮುಂದಕ್ಕೆ ಸಿಯಾಚಿನ್, ಪಾಕಿಸ್ತಾನ, ಚೀನಾ, ಭಾರತ ಮೂರೂ ಸೇರುವಂಥ ಬಾರ್ಡರ್ಗಳಿದೆ ಅಲ್ಲಿ. ನಾನು ಅಲ್ಲಿ ಅಮೃತಧಾರೆ ಶೂಟ್ ಮಾಡಿದ್ದೀನಿ ಆಫ್ಕೋರ್ಸ್. ಹಾಗೆ ದಕ್ಷಿಣಕ್ಕಿರುವ ಕರಾವಳಿ ಸುತ್ತ ಇರತಕ್ಕಂಥ ಭಾಗ, ಅದಕ್ಕೊಂದು ಕರಾವಳಿಗೆ ಒಂದು ಕಲ್ಚರ್ ಇರುತ್ತೆ. ಮೇಲೆ ಉತ್ತರಕ್ಕೆ ಹೋಗ್ತಾ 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 ಹಿಮಾಲಯ ತಲುಪೋ ಮುನ್ನ ಇರತಕ್ಕಂಥ ಪ್ರದೇಶಗಳು, ಉತ್ತರ ಪ್ರದೇಶ ಇವೆಲ್ಲ ಇದಾವಲ್ಲ, ಅವುಗಳೇ ಬೇರೆ ಥರ ಸ್ವರೂಪದಲ್ಲಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅತಿ ಉದ್ದವಾದ ರೈಲು ಮಾರ್ಗ ನಮ್ಮ ದೇಶದಲ್ಲಿರೋದು ಭಾರತದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕರ್ನಾಟಕಕ್ಕಂತೂ ನಾವೆಷ್ಟು ಅದೃಷ್ಟವಂತಂದರೆ ನಮಗಿರುವಂಥ ಸಹ್ಯಾದ್ರಿ, ಪಶ್ಚಿಮ ಘಟ್ಟಗಳು ಮತ್ತು ಆ ಕಡೆಗಿರೋ ಕರಾವಳಿ, ಬಹುಶಃ ನಮ್ಮ ಆರು ಐದು ಆರು ಜಿಲ್ಲೆಗಳಲ್ಲಿ ನಮ್ಮ ಪರ್ವತ ಶ್ರೇಣಿ ಹಬ್ಬಿದೆ. ಭಾಳ ಅದ್ಭುತವಾದಂಥ ನಮ್ಮ ಪ್ರಾಕೃತಿಕ ಗೋಡೆ ಅದು. ನಮಗೆ ಮಳೆ ಎಲ್ಲವನ್ನು ಕೊಡ್ತಕ್ಕಂಥ ವನ್ಯಜೀವಿಗಳು ಆ ಥರದ್ದೆಲ್ಲ. ಇಲ್ಲೆಲ್ಲ ನಾನು ಸಿನಿಮಾ ನಿರ್ದೇಶಕನಾಗಿ ಹೋಗಿಲ್ಲ, ಕೆಲವು ಕಡೆ ಶೂಟಿಂಗ್ ಮಾಡಿರಬಹುದು, ಬಟ್ ಅದೆಲ್ಲ ಮೀರಿ ಅಲೆಮಾರಿಯಾಗಿ ಹೋಗಿರುವಂಥದ್ದು, ಅಲೆಮಾರಿಯಾಗಿ ಹೋಗಿರೋದು. ಆಮೇಲೆ ಭಾರತದ ಹೊರಗಿರುವ ಭಾರತದ ಭಾಗಗಳು, ಅಂಡಮಾನ್ ನಿಕೋಬಾರ್ ಇರ್ಬೋದು, ಲಕ್ಷದ್ವೀಪ್ ಇರ್ಬೋದು, ಡಿಯು ಡಾಮನ್ ಇರ್ಬೋದು, ಇವುಗಳು ಕೂಡ ಹೋಗಿದ್ದೀನಿ ನಾನು. ಹಾಗಾಗಿ ನನಗೆ ನನ್ನದೇ ಆದಂಥ ಒಂದು ಭಾರತ ಇದೆ ಕಣ್ಣಲ್ಲಿ. ಅದು ವೈವಿಧ್ಯಮಯವೂ ಸಮೃದ್ಧವೂ ಆಗಿದೆ. ಚಿಕ್ಕ ಪುಟ್ಟ ದೋಷಗಳಿದೆ, ಇಲ್ಲ ಅಂತಲ್ಲ. ಆದರೂ ಭಾರತೀಯರು ಬಹಳ ಧಾರ್ಮಿಕ ನಿಷ್ಠೆ ಇರೋರು ಹೆಚ್ಚು. ಎಂಥ ಹಳ್ಳಿಗೆ ಹೋದರೂ ಅಲ್ಲೇನೋ ಮೂರು ದೇವಸ್ಥಾನ ಇರುತ್ತೆ, ಅದನ್ನು ನಾವು ಕುತೂಹಲ ಮತ್ತು ಗೌರವದಿಂದ ನೋಡಬೇಕು.
ಹೌದು,
ಅದು ಎಲ್ಲ ಕಡೆ ಒಂದೊಂದು ನೃತ್ಯ ಇರುತ್ತೆ ನೋಡಿ. ಒಂದು ದೀಪಾವಳಿ ಹಬ್ಬಕ್ಕೆ ಎಷ್ಟು ಮಹತ್ವ ಇದೆ, ಒಂದು ರಂಗೋಲಿ ಬೀಳೋದ್ರಲ್ಲಿ ಏನು ಅರ್ಥ ಇದೆ, ಒಂದು ಯುಗಾದಿಯ ಬೇವು ಬೆಲ್ಲ ತಿನ್ನೋದು, ಇವೆಲ್ಲ ಕಾಣೋದು ಹಳ್ಳಿಗಳಲ್ಲಿ. ಸೊ ಹಾಗಾಗಿ ಭಾರತದ ಹಳ್ಳಿಗಾಡು ಬಹಳ ಪ್ರೀತಿಪಾತ್ರವಾದದ್ದು, ಗೌರವಕ್ಕರ್ಹವಾದದ್ದು.
ಭಾಳ ಚೆನ್ನಾಗಿ ಹೇಳಿದರು ಸರ್. ಇದು ಭಾರತದ ಬಗ್ಗೆ. ಆದರೆ ಭಾರತದಲ್ಲಿ ಕರ್ನಾಟಕ ಕೂಡ ಬರುತ್ತೆ. ಹೀಗಾಗಿ ನಾನು ವಿದೇಶ ಅಂತ ಈಗ ಹೋಗೋದಾದರೆ ಸರ್, ನಾನು ಹೇಳಿದಾಗೆ ಬಹುಶಃ ಆ ತಲೆಮಾರಿನ, ನಮಗಿನ ಒಂದು ಹಿಂದಿನ ತಲೆಮಾರಿನ ಅತ್ಯಂತ ಪ್ರಮುಖ ಸಂಚಾರಿಗಳಲ್ಲಿ ನೀವೊಬ್ಬರು. ನಾನು ಬಟ್ ನಾನು ಫಸ್ಟ್ ಓದಿದ್ದು ಯಾವುದು ಅಂದರೆ, ನಾವು ಚಿಕ್ಕವರಿದ್ದಾಗ ನನ್ನ ಮನೇಲಿ ಪುಸ್ತಕ ಇದ್ದಾಗ ನಾನು ಅಮೇರಿಕೆಗೆ ಹೋಗಿದ್ದೆ ಅಂದರೆ ಕೃಷ್ಣಾನಂದ್ರ ಕಾಮತ್ರ ಮೊದಲ ಪುಸ್ತಕ, ನಾನು ಮೊದಲ ಪ್ರವಾಸ ಕಥನ ನಾನು ಓದಿರೋದು.
ಚೆನ್ನಾಗಿದೆ, ಹಡಗಲ್ಲಿ ಹೋಗ್ತಾರೆ ಅವರು.
ಹಡಗಲ್ಲಿ ಹೋಗ್ತಾರೆ.
ಓದಿದ್ದೀನಿ ನಾನು.
ಹಾಂ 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 ಓಕೆ ಹ್ಞೂ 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 ಓಕೆ.
ಗೊರೂರು ರಾಮಸ್ವಾಮಿ ಅಯ್ಯಂಗಾರದ್ದು, ಅವ್ರದ್ದು ಕೆಲವರು ಹಿರಿಯರು ಬರೆದಿದ್ದಾರೆ. ಹಾಗೆ ಜಿ ಎಸ್ ಎಸ್ ಅವ್ರದ್ದು ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳಿದೆ. ಅಪರ ವಯಸ್ಕಿನ ಅಮೆರಿಕ ಯಾತ್ರೆ ಅಂತ ಏನು ಮೂರ್ತಿರಾವ್ ಅವ್ರದ್ದಿದೆ, ಪ್ರಭುಶಂಕರ್ ಅವ್ರದ್ದಿದೆ, ಅದೇ ಇದೆ.
ಹಾಂ, ಆಮೇಲೆ ಶಿವರಾಮ್ ಕಾರಂತರದ ಅಪೂರ್ವ ಪಶ್ಚಿಮ.
ಹಾಂ, ಅಪೂರ್ವ ಪಶ್ಚಿಮ ಇದೆ, ಎಚ್ ಎಲ್ ನಾಗೇಗೌಡ್ರದ್ದಿದೆ, ನಾಕಂಡ ಜಗತ್ತು ಏನೋ ಇದೆ. ಆಮೇಲೆ ಹೋ ಶ್ರೀನಿವಾಸಯ್ಯ ಅಂತ ಅವರು ನಾಕಂಡ ಜರ್ಮನಿ ಅಂತ ಬರೆದಿದ್ದಾರೆ, ಬಂದಿದೆ ಸಾಕಷ್ಟು.
ಸೊ ಆ ಪಟ್ಟಿಗೆ ಸರ್ ಅಂದರೆ ಅವರ ತಮ್ಮ ಅಲ್ಲೇ ಪುಸ್ತಕಗಳ ಕೂಡ ಬಂದಿದೆ, ಅದನ್ನು ಆಲ್ರೆಡಿ ನಿಮಗೆ ಹೇಳಿದೆ. ಸರ್, ನಿಮ್ಮ ವಿದೇಶಿ ಯಾತ್ರೆ ಬಗ್ಗೆ ಹೇಳೋದಾದರೆ ಸರ್, ಎಲ್ಲಿಂದ ಶುರು ಆಯಿತು?
France France ದೇಶ ನನ್ನ ಮೊದಲ ವಿದೇಶಿ ಪ್ರಿಯತಮೆ.
ನೈನ್ಟೀನ್ ನೈಂಟಿ. ಹ್ಞೂ ಹ್ಞೂ ಯಾಕೆ France ಸರ್?
France ಯಾಕೆ ಆರಿಸ್ಕೊಂಡಿದ್ದು ಅಂದರೆ, ಒಂದು ಅವಕಾಶ ಬಂತು. ಅದೇನಾಯಿತು ಅಂತಂದರೆ, ಒಂದು ಇಂಡೋ ಕಲ್ಚರಲ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಅಂತ, Indo French cultural exchange programme ಅಂತ ಒಂದು ಕಾರ್ಯಕ್ರಮದ ಮೇಲೆ ಆ ಫ್ರೆಂಚರು ಇಲ್ಲಿಗೆ ಬರೋದು, ನಮ್ಮಲ್ಲಿ ಉಳಿಯೋದು, ಮನೆಗಳಲ್ಲಿ ಇಲ್ಲಿಯ ಜನ ಅಲ್ಲಿಗೆ ಹೋಗೋದು, ಅಲ್ಲಿ ಮನೆಗಳಲ್ಲಿ ಉಳಿದು ಆ ದೇಶನ ಅವರು ತೋರಿಸೋದು, ನಮ್ಗೆ ತೋರಿಸೋದು, ಈ ಥರದ ಒಂದು ಒಂದು ಯೋಜನೆ ಗೊತ್ತಾಯಿತು.
ಹ್ಞೂ ಹ್ಞೂ
ಅದು ಗೊತ್ತಾದಾಗ ನನಗೆ ತಕ್ಷಣ ರೋಮಾಂಚನ ಆಯಿತು, ಹೋಗಬೇಕು. ಯಾಕಂದರೆ ಪ್ಯಾಕೇಜ್ ಟೂರ್ಗಳಲ್ಲಿ ಹೋಗೋಕೆ ನನಗೇನೋ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಅಲ್ಲಿ ತುಂಬ ಎಂಟು ಗಂಟೆಗೆ ಎದ್ದೇಳಿ, ತಿಂಡಿ ತಿನ್ನಿ, ಹೋಗಿ ಬಸ್ಸಲ್ಲಿ ಕೂತ್ಕೊಳ್ಳಿ, ನೋಡಿ ನೋಡಿ ಇದೆಲ್ಲ ನೋಡಿ, ಇದು ನೋಡಿ ನೋಡಿ, ಹಾಂ ಕೂತ್ಕೊಳ್ಳಿ ಬಸ್ಸಿಗೆ, ಮತ್ತೆ ಊಟ ಮಾಡಿ, ಅಥವಾ ಆ ಥರದ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಬಹಳಷ್ಟು ಬಸ್ನಲ್ಲೇ ಆಗೋಗುತ್ತೆ. ಅಥವಾ ಒಂದು ಮ್ಯೂಸಿಯಂ ಬಿಟ್ಟರೆ ಟೂ ಟು ಟೂ ಅವರ್ಸ್ ಕೊಡ್ತೀವಿ, ನೋಡ್ಕೊಂಬಂದ್ಬಿಡಿ ಅಂತಾರೆ. ಹಂಗಿರುತ್ತೆ ಅದು ಪರಿಸ್ಥಿತಿನೇ ಹಂಗಿರುತ್ತೆ. ಸೊ ಹಾಗಾಗಿ ನಾನು ಅವುಗಳಲ್ಲಿ ನೋಡಬಾರ್ದು ದೇಶಗಳನ್ನು, ಸ್ವತಂತ್ರವಾಗಿ ಹೋಗಬೇಕು, ಪ್ಲ್ಯಾನ್ ಮಾಡ್ಕೋಬೇಕು, ನಮ್ಮ ಆಯ್ಕೆಯ ಜಾಗಗಳಲ್ಲಿ ಹೆಚ್ಚು ಸಮಯ ಕಳಿಬೇಕು, ಬೇಡ ಇರೋ ಜಾಗಗಳನ್ನು ಸ್ಕಿಪ್ ಮಾಡ್ಬೋದು, ಈ ಥರ ಅಂದ್ಕೊಂಡಿದ್ದೆ. ಈ ಇಂಡೋ ಫ್ರೆಂಚ್ ಕಲ್ಚರಲ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ಗೆ ನಾನು ಹೋಗಲಿಕ್ಕೆ ತುಂಬ ಸಹಾಯ ಮಾಡಿದವರು, ನಾನು ಬಹಳ ಪ್ರೀತಿಸುವ, ತುಂಬ ಗೌರವಿಸುವ ಚಲನಚಿತ್ರ ನಿರ್ದೇಶಕ ಸುರೇಶ್ ಹೆಬ್ಳೀಕರ್ ಅವರು.
ಓಕೆ ಓಕೆ ಹ್ಞೂ ಹ್ಞೂ
ಆಗ ಅವರಿಗೆ ಕಾಡಿನ ಬೆಂಕಿಗೆ ನಾನು ಚಿತ್ರಕಥೆ, ಸಂಭಾಷಣೆ, ಹಾಡು ಬರೆದಿದ್ದೆ, ಪ್ರಥಮ ಉಷಾ ಕಿರಣಕ್ಕೆ ಬರೆದಿದ್ದೆ. ಆ ಹಿನ್ನೆಲೆಯಲ್ಲಿ ಏ ಬಹಳ ನಿಮ್ಗೆ ಹುಚ್ಚಿದೆ ಹೋಗ್ರಿ ಅಂತ ಅಂದರು ಅವರು. ಸೊ ಹೋಗಬೇಕಾದ್ರೆ ಅಲ್ಲೇನಾಯಿತು ಅಂತಂದರೆ, ನೋಡಿ ನನಗೆ ಎಂಥ ದುರಾಸೆ ಅಂದರೆ ಅಲೆಮಾರಿತನದ ಬಗ್ಗೆ. europe ಗೆ ಹೋದ್ಮೇಲೆ ಅಲ್ಲೇ ಪಕ್ಕದಲ್ಲಿ ಅಮೆರಿಕ ನೋಡ್ದೆ ಹೇಗೆ ಬರೋದು, it's not ಪಕ್ಕ,
ಓಕೆ ಪಕ್ಕ ಅಲ್ಲ ಸರ್, ಆ್ಯಕ್ಚುಲಿ ಅದು ದೂರನೇ.
ಅಲ್ಲಿಂದ ಹತ್ತು ಸಾವಿರ ಮೈಲಿ ಅಂದರೆ ಭೂಗೋಳ ಇಟ್ಕೊಂಡು ನೋಡಿದ್ರೆ ಚಿಕ್ಕದಾಗಿ ಕಾಣುತ್ತೆ, France ಹಿಂಗೆ ಟರ್ನ್ ಮಾಡಿದ್ರೆ ಈ ಕಡೆ ಅಮೆರಿಕ ಅಂತ ಒಂದು ಹುಚ್ಚು ಯೋಚನೆ ಬಂತು.
ಹ್ಞೂ ಹಂಗೆ ನೋಡಿದ್ರೆ ಇಂಗ್ಲೆಂಡ್. ಹಾಂ ಹಾಂ
ದುಡ್ಡಿಲ್ಲ, ಸಾಲಗಳು, ಏನೋ ಮಾಡಿಕೊಂಡು ಎಲ್ಲರ ಹತ್ರ ಸಾಲ ಎತ್ಕೊಂಡು ಮಾಡಿದೆ. ಸೊ ಸಹಜವಾಗಿ ಫಸ್ಟ್ ವೀಸಾ ತೊಗೊಂಡೆ. ನನಗೆ ಅಮೇರಿಕನ್ ವೀಸಾ ಮೊದಲ ಬಾರಿಗೆ ಸ್ಟ್ಯಾಂಪ್ ಆಗಿದ್ದು ನನ್ನ ಪಾಸ್ಪೋರ್ಟಲ್ಲಿ ತೊಂಬತ್ತರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ನಂದು ಏಳೋ ಎಂಟನೇ ಪಾಸ್ಪೋರ್ಟು. ಎಲ್ಲ ಪಾಸ್ಪೋರ್ಟ್ನ ಹಾಳೆಗಳು ಸೀಲ್ಗಳು ಗುದ್ದಿ ಗುದ್ದಿ ಎಲ್ಲ ದೇಶದ್ದು ಖಾಲಿ ಆಗ್ತಿದ್ದಾವೆ. ಸೊ ಆಗ ಫ್ರಾನ್ಸ್ಗೆ ಹೋಗಬೇಕಾದ್ರೆ ನಮಗೆ ಮೊಟ್ಟ ಮೊದಲು ನಮ್ಮ ಅತಿಥೇಯರು ಹಳ್ಳಿಗಾಡಿಗೆ ಕರ್ಕೊಂಡೋದ್ರು.
ಹ್ಞೂ ಹ್ಞೂ ಹ್ಞೂ
ಸೌತ್ france ಗೆ, ದಕ್ಷಿಣ france ಗೆ. ಅದರಲ್ಲೂ ಕೆಲವು ಅಲ್ಲಿಯ ಚಿಕ್ಕ ಚಿಕ್ಕ ಸಮುದಾಯಗಳು, ಅಲ್ಲೊಂದು ಬಾಸ್ಕ್ ಅಂತ ಒಂದು ಜನಾಂಗ ಇದೆ. ವಿಚಿತ್ರ ಅಂದರೆ ಬಾಸ್ಕ್ನವ್ರಿಗೆ ಅವ್ರದ್ದೇ ಬೇರೆ ಭಾಷೆ, ಅವ್ರದ್ದೇ ಕಲ್ಚರು ಬೇರೆ, ಮನೆ ಕಟ್ಟೋ ರೀತಿ ಬೇರೆ, ಬಟ್ಟೆಗಳು ಬೇರೆ, ಕ್ರೀಡೆ ಬೇರೆ, ಊಟ ಉಪಚಾರಗಳು ಬೇರೆ. ಅದು ನೋಡಿದ ತಕ್ಷಣ ಬಾಸ್ಕ್ ಮನೆಯಿಂದ ಗೊತ್ತಾಗುತ್ತೆ. ಬಾಸ್ಕ್ ಅಂತಾರೆ, B A S Q U E, Basque.
Okay okay okay
ಅಲ್ಲಿಗೆ ಹೋದ್ವಿ. ಇಡೀ ಯುರೋಪಿನ ಮಧ್ಯೆ ಇದ್ದಾರೆ ಅವರು. ಯುರೋಪಿಯನ್ ಭಾಷೆಗಿಂತ ಪ್ರಾಚೀನವಾದ ಭಾಷೆ. ಯುರೋಪಿಯನ್ ಭಾಷೆಗೆ ಏನೇನೂ ಸಂಬಂಧ ಇಲ್ಲ. ಈಗ ಇಲ್ಲಿ ಏನಾಗುತ್ತೆ, ದಕ್ಷಿಣ ಭಾಷೆಗಳು ಅಂದರೆ ಭಾರತೀಯ ಭಾಷೆಗಳು ಅಂದರೆ ಪರಸ್ಪರ ಸೋದರ ಸಂಬಂಧ, ತಮಿಳಿಗೂ ಕನ್ನಡಕ್ಕೂ ಸಂಬಂಧ ಇದೆ, ತಮಿಳಿಗೂ ಮಲಯಾಳಂಗೂ ಸಂಬಂಧ ಇದೆ. ಹಾಗಿಲ್ಲ ಅದು. It's a completely independent language. ಈ ಕಡೆ ಜರ್ಮನ್ ಇದೆ, ಈ ಕಡೆ ಇದಿದೆ, ಫ್ರೆಂಚ್ ಇದೆ, ಎಲ್ಲ ಇದೆ, ಸ್ಪ್ಯಾನಿಷ್, ಅದು ಯಾವುದೂ ಅಲ್ಲದಿರೋ ಒಂದು ಭಾಷೆ. ನನಗೆ ಅಂಥದ್ದೆಲ್ಲ ಆಸಕ್ತಿ. ಅವ್ರದ್ದೇ ಒಂದು ಅಕಾಡೆಮಿ ಮಾಡಿಕೊಂಡು ಉಳಿಸ್ಕೊಳ್ಳೋಕೆ ಫೈಟ್ ಮಾಡಿಕೊಂಡು ಒಂದು ಒಂದು ಯೂನಿವರ್ಸಿಟಿ ಮಾಡಿಕೊಂಡು ಅದನ್ನು ಕಲಿಸ್ಕೊಂಡು ಇಟ್ಕೊಂಡಿದ್ದಾರೆ ಪಾಪ ಅವರು ಬಾಸ್ಕ್. ನನ್ನ ಅತಿಥೇಯುಡು ಅರೋಸ ಅಂತ ಅವಳ ಗಂಡನು ಅದಕ್ಕೇನೋ ಆಗಿದ್ರು ಬಾಸ್ಕ್ ಅಕಾಡೆಮಿಗೆ. ಅವರು ಪ್ರತಿಯೊಂದಕ್ಕೂ ಬೇರೆ ಶಬ್ದಗಳನ್ನು ಪ್ರಯೋಗಿಸ್ತಾರೆ. ಯುರೋಪಿಯನ್ ಲ್ಯಾಂಗ್ವೇಜ್ ವರ್ಡ್ ಅಲ್ಲ ಅದು.
okay okay ಹ್ಞೂ ಹ್ಞೂ ಹ್ಞೂ
ಆಟಗಳಿಗೆ ಬೇರೆ ಹೆಸರು ಕರೀತಾರೆ, ಊಟಗಳಿಗೆ ಬೇರೆ ಅಂತಾರೆ. ಆ ಥರದ ಒಂದು ಅನುಭವ ಆಯ್ತು ಅಲ್ಲಿ.
ಹ್ಞೂ ಹ್ಞೂ
ಅದು ಆ ಬಾಸ್ಕ್ ಜನಾಂಗ ಸ್ವಲ್ಪ ಭಾಗ france ನಲ್ಲಿ, ಸ್ವಲ್ಪ ಭಾಗ spain ನಲ್ಲಿ ಹರಡ್ಕೊಂಡಿದ್ದಾರೆ. ಹೆಚ್ಚು ಭಾಗ spain ನಲ್ಲಿದ್ದಾರೆ. ಪ್ರತ್ಯೇಕತಾವಾದನೂ ಇದೆ, ಆಗಾಗ ಒಂಚೂರು ಕಿತಾಪತಿ ನಡೀತಿರುತ್ತೆ, ಬೇರೆ ಆಗಬೇಕು ಅಂತ ನಮ್ಮ ಜೆ ಕೆ ಇದ್ದ ಹಾಗೆ. ಆಗ ಸರ್ಕಾರ ಅವ್ರಿಗೇನೋ ಒಂದಷ್ಟು ಪರಿಹಾರ ಕೊಟ್ಟು ತಲೆ ಮೇಲೆ ಹೊಡೆದು ಒಂದು ಕೊಟ್ಟು ಸುಮ್ಮನಿರಿಸ್ತಾರೆ. ಮತ್ತು ಯಾವಾಗಲೂ ಯಾರೋ ಅಲ್ಲೊಬ್ಬರು ಕ್ರಾಂತಿಕಾರಿ ಎದ್ದು ಹೇಳ್ತಿರ್ತಾನೆ ಈ ಥರದ್ದು. ಬಟ್ they should be, ಅವರು ಇಂಡಿಪೆಂಡೆಂಟ್ ಕಂಟ್ರಿ ಆಗ್ತಾರೋ ಇಲ್ವೋ ಅದು ಪ್ರಶ್ನೆ ಗೊತ್ತಿಲ್ಲ ನನಗೆ, ರಾಜಕೀಯ ಪ್ರಶ್ನೆ. ಆದರೆ ಅವರು ಅವ್ರ ಭಾಷೆನ ತುಂಬ ಪ್ರೀತಿಸ್ತಾರೆ, ಬಿಟ್ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಜನಾಂಗದ ಮೆದುಳು ಮೊಸಳೆಯ ಮೆದುಳಿಗೆ ತುಂಬ ಸಾಮೀಪ್ಯ ಇದೆ ಅಂತ ವೈಜ್ಞಾನಿಕ ಸಂಶೋಧನೆಗಳು ಹೇಳುತ್ತೆ, ಸ್ಟ್ರಕ್ಚರ್ ವೈಸ್.
ಓಕೆ, ಹೌದಾ?
ಅದನ್ನು ನಾನು ಅಲ್ಲಿ ಹೋದಾಗ ಓದಿದ್ದೆ.
ಓಕೆ,
ಸೊ ಆ ಆ ಕಡೆ ಎಲ್ಲ ಸುತ್ತಾಡಿಕೊಂಡು ಅಲ್ಲಿ ಅಗ್ರಿಕಲ್ಚರು, ಅಲ್ಲಿ ಏವಿಯೇಷನ್ ಇಂಡಸ್ಟ್ರಿ ಜೋರಾಗಿದೆ france ನಲ್ಲಿ, ಏವಿಯೇಷನ್ದು ವಿಮಾನ ತಯಾರಿಕಾ ಘಟಕಗಳು, ಆಮೇಲೆ ಡೈರಿ ವಿಶೇಷವಾಗಿ.
ಸಾರಿ, ಏವಿಯೇಷನ್. ಓಕೆ. ಹ್ಞೂ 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 ಹ್ಞೂ
ನಾನು ಎಲ್ಲೋದ್ರೂ ಈ ಇದು ಈ ಡೈರಿಗಳು ರೈತರಿಗೆ ಪೂರಕವಾಗಿ ಗಮನಿಸ್ತಿರ್ತೀನಿ.
ಉಂಡು ಹೋದ ಕೊಂಡು ಹೋದ.
ಉಂಟು ಓದಕೊಂಡು ಯಾ ಸೊ ಅಲ್ಲಿ ಡೈರಿನ ಮತ್ತು ಒಂದೊಂದು ಒಂದೊಂದು ಕಡೆ ಪ್ರತಿಯೊಂದು ಫಾರ್ಮ್ ಒಳಗಡೆ ಅವ್ರದ್ದೇ ಒಂದು ಆರ್ ಎನ್ ಡಿ ಇರುತ್ತೆ, ಅವ್ರದ್ದೇ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡಿಕೊಂಡು ಮ್ಯಾನುಫ್ಯಾಕ್ಚರ್ ಮಾಡಿ ರೈತ ಒಂದು ಲೇಬಲ್ ಹಚ್ಚಿ ಅವನನ್ನು ಮಾರುವಷ್ಟು ವಿಜ್ಞಾನಿ ಮತ್ತು ವರ್ತಕ.
ನನಗೆ ಅದು ಯಾವಾಗಲೂ ನಮ್ಮ ಹಳ್ಳಿಗಳಲ್ಲಿ ಆಗಬೇಕು ಅಂತ ತುಂಬ ಬಾಧಿಸುತ್ತದು. ಒಂದು ಸಾವಿರ ಎಕರೆ ಭೂಮಿ ಇರೋನು ಇಲ್ಲಿ ತೆಂಗಿನ ಮರ ಇಟ್ಕೊಂಡಿದ್ರು ಕೂಡ, ನೂರಾರು ತೆಂಗಿನ ಮರ, ಅಡಿಕೆ ಮರ ಇದ್ದರೂ ಕೂಡ ಒಬ್ಬ ಸೈಂಟಿಸ್ಟ್ ಆಗಿ ತನ್ನನ್ನು ತಾನು ಮಾರಿಕೊಂಡು ತನ್ನ ಸಾಲ ಬಾಧೆಗಳಿಂದ ಮುಕ್ತನಾಗುವ ಅಂಥ ಅವಕಾಶವೇ ಇಲ್ಲಿ ಇನ್ನೂ ಪ್ರಾಪ್ತವಾಗಿಲ್ಲ. ಕೆಲವರು ಇದ್ದಾರೆ, ಎಕ್ಸೆಪ್ಷನ್ಸ್ ಇದ್ದಾರೆ, ಬಟ್ ಓವರ್ ಆಲ್ ಹೇಳೋದಾದರೆ ಅಲ್ಲಿ ಅದಿದೆ. ಆಮೇಲೆ ಆ ಕೋಸ್ಟಲ್ ಇರೋದ್ರಿಂದ ಅಲ್ಲಿ they have wonderful fishery schools. ಆ ಶಾಲೆಗೆ ಹೋಗಿದ್ದೆ ನಾನು. ಆ ಶಾಲೆಯ ವಿದ್ಯಾರ್ಥಿಗಳು ಮಾತಾಡ್ಸ್ I am A fisherman ಅಂತ ಪ್ರೌಡಾಗಿ ಹೇಳ್ತಾರೆ. ನಮ್ಮಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಒಂದು ಸಿದ್ಧ ಮಾದರಿಗಳಿದ್ದಾವೆ.
ಕರೆಕ್ಟ್.
ಬಟ್ ಜಗತ್ತು ಹಲವು ವೈವಿಧ್ಯಗಳಿಂದ ತುಂಬಿದೆ, ಹಲವು ಕಸುಬುಗಳಿಂದ ತುಂಬಿದೆ. ಆ ಕಸುಬುಗಳಲ್ಲೂ ಎಕ್ಸೆಲ್ ಆಗಬಹುದು, ಹಣ ಮಾಡಬಹುದು. ಸಮುದ್ರದ ಮೇಲೆ ಹೋಗ್ತಾರೆ ಹುಡುಗ ಹುಡುಗಿ, ಒಂದು ಬೋಟ್ಗಳು ತೊಗೊಂಡು ಗುಂಪು ಗುಂಪು ಹೋಗಿ ಮೀನು ಹಿಡ್ಕೊಂಡು ಅಲ್ಲೇ ಪಾಶ್ಚಾತ್ಯ ಅದನ್ನು ಪ್ಯಾಶ್ಚರೈಸ್ ಮಾಡಿ ಸಂಸ್ಕರಿಸಿ ಮಾರ್ಕೆಟ್ ಮಾಡ್ತಿರ್ತಾರೆ. ಆ ಥರದ ಅನುಭವಗಳೆಲ್ಲ ಆಯಿತು. ಇದೆಲ್ಲ ರೆಗ್ಯುಲರ್ france ಟ್ರಿಪ್ ಅಂತ ಹೋದರೆ ಸಿಕ್ಕದೆ ಹೋಗ್ಬೋದು, unless you invent yourself ಆ ಥರದ್ದು. ಹೀಗಾಗಿ ನನಗೆ ಅಫ್ಕೋರ್ಸ್ ಪ್ಯಾರಿಸ್ನಲ್ಲಿರುವಂಥ ಮೊನಾಲಿಸಾ, ಲ್ಯೂರ್ ಮ್ಯೂಸಿಯಮ್ಮು ಅಥವಾ ಓರ್ಸಾಯ್ ಮ್ಯೂಸಿಯಮ್ಮು, ಅಲ್ಲೆಲ್ಲ ಪಿಕಾಸೋ ಪೇಂಟಿಂಗ್ಸು ಅವೆಲ್ಲ ಎಕ್ಸ್ಟ್ರಾಡಿನರಿ ಆದಂಥ ಒಂದು ಸಾಂಸ್ಕೃತಿಕವಾದ ಪರಂಪರೆ ಇದೆ. ಬಟ್ ಅಷ್ಟೇ ಅಲ್ಲ france ಅಂದರೆ, ತುಂಬ ಜನ ಅಲ್ಲಿಗೆ ಸೀಮಿತವಾಗಿಬಿಡ್ತೀವಿ. ಆದರೂ ಬಿಟ್ಟು ನೀವು if you go toward south part, ಆಮೇಲೆ ಇದು ನಮ್ಮ ಪ್ರಸಿದ್ಧವಾದ ಕೇನ್ಸ್ ಫೆಸ್ಟಿವಲ್ ಫ್ರಾನ್ಸ್ನ ತುದೀಲಿದೆ, ಕೆಳಗಡೆ ಇದೆ ನೋಡಿ. ಸಣ್ಣ ಊರು, ಒಂದು ತಾಲೂಕಾ ಹೆಡ್ ಕ್ವಾರ್ಟರ್ ಹಂಗಿದೆ. ಅಲ್ಲಿ ಅವರು ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಮಾಡಿ ಮಾಡಿ ಹೆಂಗೆ ಮಾರ್ಕೆಟ್ ಮಾಡ್ಕೊಂಡಿದ್ದಾರೆ ಅಂದರೆ, ತುಂಬ ದುಬಾರಿ, ಮನೆ ಸಿಕ್ಕಲ್ಲ, ರೂಮ್ ಸಿಕ್ಕಲ್ಲ ಉಳಿಯೋಕ್ಕೆ, ಅಷ್ಟೊಂದು ಅದನ್ನು ಪ್ರಸಿದ್ಧವಾದಂಥ ಸಿನಿಮಾ ಊರು
ಈ ಫಿಲ್ಮ್ ಫೆಸ್ಟಿವಲ್ ಅಂದರೆ ಫಸ್ಟ್ ಅದೇ ನೆನಪು ಬರುತ್ತೆ.
ಅದೇ ಬರುತ್ತೆ ಕೇನ್ಸ್.
ಅದು ಕೇನ್ಸ ಕಾನ್ಸ ಸರ್ ಅದು?
ಎರಡೂ ಹೇಳ್ತಾರೆ, C A N N E S, Cannes ಅಂತಾರೆ, ಕೆಲವರು ಕೇನ್ಸ್ ಅಂತಾರೆ. ನಾನು ಅಲ್ಲಿ ಮಾತಾಡು ಮಾತಾಡು ಮಲ್ಲಿಗೆಯನ್ನು ಪ್ರದರ್ಶನ ಮಾಡಿದ್ದೆ. ಸೊ ಅದು france ಬಗ್ಗೆ ಹೇಳಬೇಕಂದ್ರೆ. ಆಮೇಲೆ ಫ್ರೆಂಚ್ ರೆವಲ್ಯೂಷನ್ಸು, ಅಲ್ಲಿ ವಿಶೇಷವಾಗಿ ನೆಪೋಲಿಯನ್ ಬೋನಪಾರ್ಟ್ ಅವನ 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 ಎರ ಇದೆಯಲ್ಲ, ಅದ್ರ ಬಗ್ಗೆ ಸ್ವಲ್ಪ ಓದ್ಕೊಂಡು ಫ್ರಾನ್ಸ್ಗೆ ಹೋದರೆ ಚೆನ್ನಾಗಿರುತ್ತೆ. ಓದೋಕ್ಕೆ ಈಗ ಆಗಲ್ಲ, ಅವನ ಬಗ್ಗೆ ಸಿನಿಮಾಗಳು ಬಂದಿದ್ದಾವೆ, ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಎಂಥ ಅವನ ದುರಂತ ನಾಯಕನಾಗ್ತಾನೆ ಕಡೆಯಲ್ಲಿ, ಅವನ ಮಹತ್ವಾಕಾಂಕ್ಷೆ, ಸರ್ವಾಧಿಕಾರಿಯಾಗಿದ್ದದ್ದು, ಅವನು ರಷ್ಯಾವರೆಗೆ ಹೋಗಿದ್ದು, ಒಂಥರ another another Hitler kind of, but better than Hitler.
ಹ್ಞೂ ಹ್ಞೂ
ಅವನು ಹಿಟ್ಲರ್ ಅಲ್ಲ, ಆದರೆ ಇವನು ಸಾಮ್ರಾಜ್ಯಶಾಹಿತ್ವ ಇತ್ತು, ಸರ್ವಾಧಿಕಾರ ಇತ್ತು. ಕಡೆಯದೊಂದು ಆ ಸಿನಿಮಾದೊಂದು ದೃಶ್ಯ ಹೇಳ ಪರವಾಗಿಲ್ಲ.
ಹೇಳಿ ಸರ್, ಪ್ಲೀಸ್ ಹೇಳಿ.
ಹಾಂ, ಅವನು ನೆಪೋಲಿಯನ್ ಎಲ್ಲ ಆದಮೇಲೆ ಒಂದು ಸೆರೆಮನೆಗೆ ಹಾಕ್ತಾರೆ ಲಾಸ್ಟಲ್ಲಿ, ಪ್ರಿಸನ್ ಬಂದಿಯಾಗಿ ಒಂದು
ಹ್ಞೂ ಅವನನ್ನು ಹ್ಞೂ ಹ್ಞೂ
ನಿರ್ಜನವಾಗಿರೋ ಒಂದು ಕಡಿಮೆ, ಅವನು ಯಾರ ತಂಟೆಗೆ ಹೋಗಬಾರ್ದು ಮತ್ತು ಅವನಿಗೆ ಶಿಕ್ಷೆ, ಅದು ಐಸೋಲೇಟೆಡ್ ಒಂದು ಪ್ಲೇಸ್, ಅಲ್ಲಿ ಹಾಕ್ತಾರೆ. ಏಕಾಂಗಿ ಆಗಿಬಿಡ್ತಾನೆ. ಏಕಾಂಗಿತನ ಸರ್ವಾಧಿಕಾರಿಯಾಗಿದ್ದವನಿಗೆ ಎಂಥ ಶಿಕ್ಷೆ ಅಂದರೆ ಅಸಹಾಯಕತೆ. ಒಂದು ಸಣ್ಣ ಬಂಗ್ಲೆ ಕೊಟ್ಟಿರ್ತಾರೆ ಇರೋಕ್ಕೆ. ಅವನ ಯಾರೋ ಬಂದು ವೈನ್ ಕುಕ್ಕರ್ಸಿಡ್ತಾನೆ, ಆ ವೈನ್ ಒಳಗಡೆ ಎಲ್ಲ ನೊಣಗಳು ಬಿದ್ದಿರುತ್ತೆ. ಹಿಂಗೆ ನೋಡ್ತಾನೆ, ಅದನ್ನು ತೆಗೆದು ಬಿಸಾಕ್. ಅಂದರೆ ಒಂದು ಕಾಲಕ್ಕೆ ಅವನು ಸುತ್ತ ಅಷ್ಟು ಸೇವೆ ಮಾಡ್ತಿದ್ದ ಜನ ಇರ್ತಾರಲ್ಲ, ಅವನು ಅವನು ಅವನಿಗೆ ಒಂಟಿತನನ ಎಷ್ಟು ಚೆನ್ನಾಗಿ ಚಿತ್ರಿಸಿದ್ದಾರೆ. ಕಡೆಯಲ್ಲಿ ಅವನ ಒಳಗಡೆ ಅಹಂ ಇರುತ್ತೆ, ನಾನು ರಷ್ಯಾಕ್ಕೆ ಹೋಗಿದ್ದೆ, ಅದು ಮಾಡಿದ್ದೆ, ಇದು ಮಾಡಿದ್ದೆ. ಅಲ್ಲಿಬ್ಬರು ಹುಡುಗರು ಆಟ ಆಡ್ತಿರ್ತಾರೆ. ಕರೀತಾನೆ, ಕರೆದು ನಿಮಗೆ ನೆಪೋಲಿಯನ್ ಚರಿತ್ರೆ ಗೊತ್ತಾ? ರಷ್ಯಾಕ್ಕೆ ಹೋಗಿ ಏನು ಮಾಡ್ದೆ ಗೊತ್ತಾ?
ಹ್ಞೂ
ನೋ ಅಂತಾರೆ. ಗೊತ್ತಿಲ್ವಾ ಅವ್ರಿಗೆ? ಇವ್ನು ಅನ್ಕೊಂಡಿರ್ತಾನೆ, ನಾನು ಇಡೀ ಜಗತ್ತಿಗೆ ಗೊತ್ತಾಗಿದೆ, ಟೆಕ್ಸ್ಟ್ ಬುಕ್ ಆಗಿದ್ದೀನಿ, ಜನ ಎಲ್ಲ ನೆನ್ಪಿಟ್ಕೊಂಡಿದ್ದಾರಂತೆ. ಆ ಮಕ್ಕಳು ನೋ ಅಂತಾರೆ. ಓಕೆ, ಮಾಸ್ಕೋಗೆ ಬೆಂಕಿ ಇಟ್ಟವನು ಯಾರು ಗೊತ್ತಾ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಮಕ್ಕಳು ಹೇಳ್ತಾರೆ, ಇಲ್ಲ ಅದು ಅವರೇ ರಷ್ಯನ್ರೇ ಬೆಂಕಿ ಹಚ್ಕೊಂಡ್ರು ಅಂತ ಹೇಳ್ತಾರಪ್ಪ, ಇವರು ನಾನು ಬೆಂಕಿ ಇಟ್ಟವರು ಅಂತ ಒಂದು ಇದಿರುತ್ತೆ, ಆ ಸತ್ಯವೂ ಗೊತ್ತಿರಲ್ಲ. ಇದನ್ನು ಸಿಂಬಾಲಿಕ್ಕಾಗಿ ಏನು ಹೇಳ್ತಿದ್ದೀನಿ ಅಂತಂದರೆ, ಒಬ್ಬ ಚಕ್ರಾಧಿಪತಿ ತಬ್ಬಲಿ ಆಗೋದನ್ನು ಮತ್ತು ಅಲ್ಲೇ ಸಾಯ್ತಾನೆ ಅವನು. ಕೊನೆಗೆ ಅವನು ಅವನ ನೆನಪೇ ಇರಲ್ಲ.
ಹ್ಞೂ
ಸೊ ಕೊಡೆಯಲ್ಲಿ ಮನುಷ್ಯ ಮಾಡೋ ಒಳ್ಳೆಯ ಕೆಲಸಗಳು ಮಾತ್ರ ಜನರ ಮನಸ್ಸಲ್ಲಿ ಉಳಿಯುತ್ತೆ ಹೊರತು ಇದೆಲ್ಲ ಯಾರು ನೆನಪಿಟ್ಕೊಳ್ತಾರೆ? ಎಷ್ಟು ಸಾಮ್ರಾಜ್ಯ ಒಡೆದು ಹೋಗಿದ್ದಾವೆ.
ನಿಜ ನಿಜ ನಿಜ.
ಹಾಗಾಗಿ france ಗೆ ಹೋದಾಗ ನೆಪೋಲಿಯನ್ ನನಗೆ ತುಂಬ ನೆನಪಾಗ್ತಿದ್ದ, ಇದೆಲ್ಲ ನೋಡ್ಕೊಂಡು ಓದ್ಕೊಂಡು ಹೋಗಿದ್ದೆ.
ಹ್ಞೂ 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 ಹ್ಞೂ
ಆಮೇಲೆ ಆ ದೇಶಕ್ಕೆ ಹೋಗಿ ಮುಂಚೆ ಆ ದೇಶದ ಒಂದೆರಡು ಭಾಷೆ, ಒಂದೆರಡು ಲೈನ್ ಕಲ್ತ್ಕೊಂಡು ಹೋಗಬೇಕು.
ವೆರಿ ಹ್ಞೂ ಹ್ಞೂ ಹಲೋ ಹೇಳೋದು, thanks ಹೇಳೋದು,
ಗುಡ್ ಮಾರ್ನಿಂಗ್ ಹೇಳೋದು, thanks ಹೇಳೋದು, ಆ ಥರದ್ದೆಲ್ಲ.
ಹ್ಞೂ ಹ್ಞೂ ಗುಡ್ ಮಾರ್ನಿಂಗ್.
ಬೊನ್ಜೋ ಅಂದರೆ ಗುಡ್ ಮಾರ್ನಿಂಗ್, ಬೊನ್ಶ್ವಾ ಗುಡ್ ಈವ್ನಿಂಗ್, ಈ ಥರ ಏನೋ ಇರುತ್ತೆ.
ಹ್ಞೂ ಹ್ಞೂ
ನಾವು ಒಂದು ನಾಲ್ಕೈದು ಕಲ್ತ್ಕೊಂಡಿದ್ದೆ, ಆಗ ಮರ್ತೋಗಿದೆ.
ಓಕೆ. ಸೊ ಹಾಗೆ france ಮೂಲಕ ಶುರು ಆಯಿತು. ಆದರೆ ಐವತ್ತಾರು ದೇಶಗಳನ್ನ ಅವರು ವಿಸಿಟ್ ಮಾಡಿರೋದ್ರಿಂದ it's very difficult ಎಲ್ಲವನ್ನ ಕೇಳೋಕ್ಕೆ. ಆದರೆ ಸರ್, ಒಂದಷ್ಟು ಪ್ರಶ್ನೆಗಳನ್ನ ನನ್ನ ತಲೆಯಲ್ಲಿ ಅಂದ್ಕೊಂಡೆ. ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ sanchari. Mysore sandal soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilandhra resort. Discover luxury amidst nature.